ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. Welcome to my YouTube channel. ಬನ್ನಿ, ಇವತ್ತಿನ ಕಥೆನ ಶುರು ಮಾಡೋಣ. ವ್ಯಕ್ತಿಗೆ ಕಾಲಿಲ್ಲ, ಆದ್ರೆ ಕನ್ಸ್ ಮಾತ್ರ ಆಕಾಶದಷ್ಟು ಎತ್ತರ. ಇವನು ದಿಕ್ಕಿಲ್ಲದ ಹಳ್ಳಿಯಿಂದ ಸಂಖ್ಯಾಶಾಸ್ತ್ರದ ಜಗತ್ತಿಗೆ ಹೆಜ್ಜೆ ಹಾಕಿದ ವೀರ. ಅವನು ವಸಂತ ಕುಲಕರ್ಣಿ. ವಸಂತನ ಹುಟ್ಟು ಒಂದು ಬಡ ರೈತನ ಮನೆಯಲ್ಲಿ. ಬಾಲ್ಯದಿಂದಲೇ ಅವನು ಶಾರೀರಿಕ ಅಂಗವಿಕಲ. ಎರಡು ಕಾಲುಗಳು ತೂಕದ ಜಾಲದಲ್ಲಿ ಬಂಧಿತ. ಆದ್ರೆ ಅವನ ಕನ್ಸು ಮಾತ್ರ ಮುಕ್ತ. ಶಾಲೆ, ಪದವಿ, ವಿದ್ಯಾರ್ಥಿ ಜೀವನ. ಹಳ್ಳಿಯ ಶಾಲೆಗೆ 3 ಕಿಲೋಮೀಟರ್ ದೂರ ನಡೆಬೇಕಾಗಿತ್ತು. ಆದ್ರೆ ಪಾಠ ಮಾತ್ರ ತಪ್ಪಿದ ದಿನವಿಲ್ಲ. 10ನೇ ತರಗತಿಯ ಫಲಿತಾಂಶ, ಮದುವೆಗಳಲ್ಲೂ ಈಚಿಗಾಗದ ಸಂಭ್ರಮದ ದೃಶ್ಯ. ಜಿಲ್ಲೆಯಲ್ಲಿ ತೃತೀಯ ರ್ಯಾಂಕ್. ಊರು ಆಘಾತದಲ್ಲಿ. ಅವನಿಗೆ ಕಾಲಿಲ್ಲ, ಆದ್ರೆ ತಲೆ ತುಂಗಾ ಬೆಳಗಿದೆ ಅಂತೆ. ಉದ್ಯೋಗ ಹುಡುಕಾಟ, ನಿರಾಸೆಗಳು, ತಿರಸ್ಕಾರಗಳು. ಇಂಟರ್ವ್ಯೂಗಳಲ್ಲಿ ರಿಜೆಕ್ಟೆಡ್ ಸ್ಟ್ಯಾಂಪ್ ಹಾಕುತ್ತಿರುವ ದೃಶ್ಯ. ಕಂಪನಿಗಳು ಅವನ ಅಂಗವಿಕಲತೆ ನೋಡಿ ಮುಖ ತಿರುಗಿಸಿತು. ಆದ್ರೆ ಅವನು ಇಳಿಯಲಿಲ್ಲ. Infosys ಸೆಲೆಕ್ಷನ್, ಮೊದಲ ವೇತನ, ಮನೆಗೆ ಕಾಲ್. ಕಂಪನಿ ಲೋಗೋ, ವಸಂತ ತಾಯಿಯೊಂದಿಗೆ ಫೋನ್ನಲ್ಲಿ ಸಂತೋಷಭರಿತ ಸಂಭಾಷಣೆ. ಒಂದು ದಿನ ಬದಲಾವಣೆ ತಂದಿತು. Infosys ಕಂಪನಿಯವರು ಅವನ ಪ್ರತಿಭೆಗೆ ಸೀಲಮಾರ ಹಾಕಿದ್ರು. ಇಂದಿನ ಜೀವನ, ಆಫೀಸ್, ಭಾಷಣ, ಯುವಕರಿಗೆ ಸ್ಫೂರ್ತಿ. ಇಂದು ವಸಂತ ಒಂದು IT ಕಂಪನಿಯ ಪ್ರಮುಖ ಲೀಡರ್, 40 ಜನ ತಂಡದ ನಾಯಕ, ಮೂವರು ದೇಶಗಳಲ್ಲಿ ಪ್ರಾಜೆಕ್ಟ್. ವಸಂತ ವೀಲ್ಚೇರ್ನಲ್ಲಿ ನಗುತ್ತಾ ಮೌನವಾಗಿ ನೋಡುತ್ತಿರುವ ದೃಶ್ಯ. ನನ್ನ ಕಾಲುಗಳು ಸ್ಥಿರ, ಆದ್ರೆ ಕನಸುಗಳಿಗೆ ರೆಕ್ಕೆಗಳಿವೆ ವಸಂತ ಅಂತ ಹೇಳ್ತಾನೆ.